gruhalakshmiyojane 12ನೇ ಕಂತಿನ ಬಗ್ಗೆ ಅಪ್ಡೇಟ್ ಸಿಕ್ಕಿರುವಂತದ್ದು. ನೀವು ಅನ್ಕೋಬಹುದು 12ನೇ ಕಂತೆ ಬಂದಿಲ್ಲ, ಆಲ್ರೆಡಿ 12ನೇ ಕಂತು ಕೊಟ್ಬಿಡ್ತಾರಂತ. ಸೊ ಅಫಿಷಿಯಲ್ ಆಗಿ ಒಂದು ಪೋಸ್ಟ್ ಮಾಡಿದ್ದಾರೆ ಮಹಿಳಾ ಮತ್ತು ಮಕ್ಕಳ ಕಲ್ಯಾಣ ಇಲಾಖೆ ಸಚಿವರು. ಏನು ಸಿಹಿ ಸುದ್ದಿಯನ್ನ ಕೊಟ್ಟಿದ್ದಾರೆ ಹೇಳ್ತೀನಿ. 12ನೇ ಕಂತು 5 ಲಕ್ಷ ಜನಕ್ಕೆ ಬಂದು ಹೋಲ್ಡ್ ಆಗಿದೆ. ಇವಾಗ ಪ್ರೆಸೆಂಟ್ ಹಾಕ್ತಾನೆ ಇದ್ದಾರೆ, ಆದ್ರೆ ಕಡಿಮೆ ಪ್ರಮಾಣದಲ್ಲಿ 1 ಲಕ್ಷ ಜನಕ್ಕೆ, ನೆಕ್ಸ್ಟ್ ಡೇ 3 ಲಕ್ಷ ಈ ರೀತಿಯಾಗಿ ಹಾಕ್ತಾ ಬರ್ತಾ ಇದ್ದಾರೆ. ಈಗ 12ನೇ ಕಂತಿನ ಬಗ್ಗೆ ಏನ್ ಅಪ್ಡೇಟ್ ಕೊಟ್ಟಿದ್ದಾರೆ ಅಂತಂದ್ರೆ, ಇನ್ನು ಮುಂದೆ ಅವರು 21ನೇ ತಾರೀಕಿನಿಂದ 26ನೇ ತಾರೀಕಿನ ಒಳಗಡೆನೆ ನಾವೆಲ್ರಿಗೂ ಹಾಕ್ಬಿಡ್ತೀವಿ ಆ ಹಣವನ್ನ ಅಂತ ಹೇಳ್ತಾ ಇದಾರೆ. ಇದೇ ತರನೇ ಲಾಸ್ಟ್ ಒಂದ್ 4-5 ತಿಂಗಳ ಹಿಂದೆನೂ ಹೇಳಿದ್ರು 15ನೇ ತಾರೀಕಿನ ಮೇಲೆ ಹಾಕ್ಬಿಡ್ತೀವಿ ಅಂತಂದು. ಬಟ್ ಅದ್ ನಡ್ಸಕ್ ಆಗ್ಲಿಲ್ಲ. 2-3 ತಿಂಗಳು ತಗೊಳ್ತಿದ್ರು, ಒಂದೊಂದ್ಸರಿ ಒಂದ್ ತಿಂಗಳಿಗೆ ಹಾಕ್ತಾ ಇದ್ರು. ಈ ಸರಿನೂ ಕೂಡ ಅವ್ರು ಪೋಸ್ಟ್ ಮಾಡಿದ್ದಾರೆ, ನೋಡೋಣ ಈ ಸರಿ ಆದ್ರೂ ನುಡಿದಂತೆ ನಡೀತಾರ. ಆ 21ರಿಂದ 26 ಒಳಗೆ ಬಂದ್ಬಿಟ್ರೆ ಪ್ರತಿ ತಿಂಗಳು ಯಾರ್ಯಾರನ್ನೂ ಕೇಳೋ ಅವಶ್ಯಕತೆ ಇರಲ್ಲ, ನಿಮಗೂ ಕೂಡ ಟೆನ್ಷನ್ ಇರಲ್ಲ. ನಿಮ್ಮ ಕಮಿಟ್ಮೆಂಟ್ ಗಳಿಗೆ ಆ ಸಮಯದಲ್ಲಿ ಹಣ ಸಿಕ್ಕಾಗ ಎಷ್ಟು ಸಹಾಯ ಆಗ್ಬಿಡುತ್ತಲ್ವಾ. ಸೊ ಅವ್ರು ಹೇಳ್ದಂಗೆ ಇದೇ ರೀತಿಯಾಗಿ ಮುಂದಿನ ತಿಂಗಳಿಂದ ಬರುತ್ತೆ ಅಂತ ಅವ್ರು ಹೇಳಿದ್ದಾರೆ. ಹೇಳ್ದಂಗೆ ಆಗಬೇಕು ಅಂತ ನಾವು ಕೂಡ ಕೇಳ್ತೀವಿ. ಸೊ 12ನೇ ಕಂತು ಬರುವುದ್ರಲ್ಲಿ ನಿಮ್ಗೆ ಏನು ಅದ್ರ ಬಗ್ಗೆ ಏನು ಟೆನ್ಷನ್ ಬೇಡ, ಯಾಕಂದ್ರೆ ಖಂಡಿತವಾಗ್ಲೂ 12ರ ಬಗ್ಗೆ ಅಪ್ಡೇಟ್ ಕೊಟ್ಟಿದ್ದಾರೆ ಅಂದ್ರೆ ಬರುತ್ತೆ, ಇನ್ನೊಂದು ವೀಕ್ ಒಳಗಡೆ ಎಲ್ರಿಗೂ ಕೂಡ ಹಾಕ್ತೀವಿ ಅಂತ ಹೇಳಿದ್ದಾರೆ. ಸೊ ಯಾರಾದ್ರೂ ರಿಸೀವ್ ಮಾಡ್ಕೊಂಡವ್ರಿದ್ರೆ 12ನೇ ಕಂತಿದ್ದು ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ, ಇನ್ನು ಬಂದಿಲ್ಲ ಅನ್ನೋರು ಕೂಡ ಹೇಳ್ಬೋದು. ಇದೇ ರೀತಿ ಅಪ್ಡೇಟ್ಗಾಗಿ ಪೇಜ್ ಫಾಲೋ ಮಾಡ್ಕೊಳ್ಳಿ.